ದುಬೈ ಒಕ್ಕಲಿಗರ ಸಂಘ ಇವರ ವತಿಯಿಂದ ಕುವೆಂಪು ಉತ್ಸವ ಮತ್ತು ಒಕ್ಕಲಿಗರ ವೈಭವ ಕಾರ್ಯಕ್ರಮವನ್ನು ದಿನಾಂಕ 20 ಏಪ್ರಿಲ್ 2025ರಂದು ಜೇಮ್ಸ್ ಮಾಡ್ರನ್ ಅಕಾಡೆಮಿ ಸ್ಕೂಲ್ ದುಬೈನಲ್ಲಿ ನಡೆಸುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ಮಾಜಿ ಶಾಸಕರಾದ ಸಿಟಿ ರವಿ ಅವರು ಆಗಮಿಸುತ್ತಿದ್ದು, ಕಾರ್ಯಕ್ರಮಕ್ಕೆ ಸರ್ವರಿಗೂ ಆದರದ ಸುಸ್ವಾಗತ.
ಎಲ್ರಿಗೂ ನಮಸ್ಕಾರ. ಏಪ್ರಿಲ್ 20ನೇ ತಾರೀಕು ದುಬೈನಲ್ಲಿ ಯತೀಶ್ ಗೌಡ ಮತ್ತು ಅವರ ತಂಡ ವಿಶ್ವ ಒಕ್ಕಲಿಗರ ವೈಭವ ಹಾಗೂ ಕುವೆಂಪು ಉತ್ಸವವನ್ನು ಆಯೋಜನೆ ಮಾಡಿದ್ದಾರೆ. ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ. ನಾವೆಲ್ಲರೂ ಸೇರಿ ವಿಶ್ವ ಒಕ್ಕಲಿಗರ ವೈಭವವನ್ನು ವಿಜೃಂಭಣೆಯಿಂದ ಆಚರಿಸೋಣ. ಧನ್ಯವಾದ, ನಮಸ್ಕಾರ.
ಶುಭ ಕೋರುವವರು ಯತೀಶ್ ನಾಗರಾಜ್ ಹಾಸನ್, ಅಕ್ಷಯ್, ದೀಪಕ್, ಸತೀಶ್, ಡಾಕ್ಟರ್ ರಶ್ಮಿ, ಗೋಕುಲ್, ಶೋಭಾ, ಪ್ರದೀಪ್, ಪುಟ್ಟೇಗೌಡ, ಚೇತನ್, ರಮೇಶ್, ರಂಗಪ್ಪ, ನಾರಾಯಣಸ್ವಾಮಿ ಮತ್ತು ಎಲ್ಲ ಪದಾಧಿಕಾರಿಗಳು.